ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರಿಗೆ ವಂದನೆ. ಕವಿತೆ ರಚನೆ ವಿಶ್ವಾರಾಧ್ಯ ಸತ್ಯಂಪೇಟೆ. ಬಸವಾದಿ ಶರಣರಿಗೆ ವಂದನೆ, ಮಾನವೀಯ ನಡೆಗೆ ವಂದನೆ. ಬಸವಾದಿ ಶರಣರಿಗೆ ವಂದನೆ, ಮಾನವೀಯ ನಡೆಗೆ ವಂದನೆ. ಕಲ್ಯಾಣ ಬಯಸಿ ಮನುಕುಲವ ಹರಸಿದ ಶರಣ ಚಳುವಳಿಯು ಚಿರಾಯುವಾಗಲಿ, ಚಿರಾಯುವಾಗಲಿ. ಬಸವಾದಿ ಶರಣರಿಗೆ ವಂದನೆ, ಮಾನವೀಯ ನಡೆಗೆ ವಂದನೆ. ವಿಶ್ವ ಕಲ್ಯಾಣ ಬಯಸಿ ಮನುಕುಲವ ಹರಸಿದ ಶರಣ ಚಳುವಳಿಯು ಚಿರಾಯುವಾಗಲಿ, ಚಿರಾಯುವಾಗಲಿ. ಕಲ್ಲು ಕೊನರಿಸಿದ ಶರಣನೇ, ಕಲ್ಲು ಕೊನರಿಸಿದ ಶರಣನೇ, ಎಲ್ಲರ ಅಪ್ಪಿಕೊಂಡ ಅಣ್ಣನೇ, ಬಯಲು ಬಯಲನು ಬಿತ್ತಿ ಬಯಲಾಗಿ ಹೋದ ಬಯಲ ಜೀವಿಯೇ, ಬಯಲ ಜೀವಿಯೇ. ಬಸವಾದಿ ಶರಣರಿಗೆ ವಂದನೆ, ಮಾನವೀಯ ನಡೆಗೆ ವಂದನೆ. ಪರರಧನ ಬಯಸದ ಬಸವನೇ, ಪರಸ್ತ್ರೀಗೆ ಎಳಸದ ಶರಣನೇ, ನುಡಿಗಡಣದ ವಚನ ಹೊತ್ತು ನಡೆಯಲ್ಲಿ ತಂದ ಧೀರ ಚಂದಿರ, ಧೀರ ಚಂದಿರ. ಬಸವಾದಿ ಶರಣರಿಗೆ ವಂದನೆ, ಮಾನವೀಯ ನಡೆಗೆ ವಂದನೆ. ಬಿಜ್ಜಳನ ಆಳ್ವಿಕೆಗೆ ಬೆದರದೆ, ಬಿಜ್ಜಳನ ಆಳಾಗಿ ಕರಗದೆ, ಬಿಜ್ಜಳನ ಆಳ್ವಿಕೆಗೆ ಬೆದರದೆ, ಬಿಜ್ಜಳನ ಆಳಾಗಿ ಕರಗದೆ, ಲಿಂಗಲೀಲೆ ತೋರಿ ಅಂಗದರಿವು ಅರಿಸಿದ ಮಹಿಮ ಪುರುಷನೇ, ಮಹಿಮ ಪುರುಷನೇ. ಬಸವಾದಿ ಶರಣರಿಗೆ ವಂದನೆ, ಮಾನವೀಯ ನಡೆಗೆ ವಂದನೆ. ಕಟ್ಟಳೆಗಳ ಕಿತ್ತಿದ ಬಸವನೇ, ಮನದ ರಜವ ಗುಡಿಸಿದ ಅಣ್ಣನೇ. ಕಟ್ಟಳೆಗಳ ಕಿತ್ತಿದ ಬಸವನೇ, ಮನದ ರಜವ ಗುಡಿಸಿದ ಅಣ್ಣನೇ. ಮಹಾಮನೆಯ ಕಟ್ಟಿ ಮರ್ತ್ಯವನು ಬೆಳಗಿದ ಧೀರ ಪುರುಷನೇ, ಧೀರ ಪುರುಷನೇ. ಬಸವಾದಿ ಶರಣರಿಗೆ ವಂದನೆ, ಮಾನವೀಯ ನಡೆಗೆ ವಂದನೆ. ವಿಶ್ವ ಕಲ್ಯಾಣ ಬಯಸಿ ಮನುಕುಲವ ಹರಸಿದ ಶರಣ ಚಳುವಳಿಯು ಚಿರಾಯುವಾಗಲಿ, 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 ಚಿರಾಯುವಾಗಲಿ. ಎಲ್ಲ ಕವಿತೆಯ ಶೀರ್ಷಿಕೆ ಲೋಕಮಾನ್ಯನೇ ವಿಶ್ವಗುರು ಬಸವಣ್ಣ. ರಚನೆ ವಿಶ್ವಾರಾಧ್ಯ ಸತ್ಯಂಪೇಟೆ. ಲೋಕಮಾನ್ಯನೆ ವಿಶ್ವ ಪೂಜ್ಯನೆ ನಿಮ್ಮ ಅರಿವು ಕ್ಷಣ ಕ್ಷಣ, ಮನದ ಮೈಲಿಗೆ ತೊಳೆದು ನಿಮ್ಮ ಉಡುಗೆಯ ಮಾಡು, ತೊಡುಗೆಯ ಮಾಡು. ಲೋಕಮಾನ್ಯನೆ ವಿಶ್ವ ಪೂಜ್ಯನೆ ನಿಮ್ಮ ಅರಿವು ಕ್ಷಣ ಕ್ಷಣ, ಸತ್ಯ ಮಾತುಗಳಾಡಿಸು, ನಿತ್ಯ ಕಾಯಕ ಮಾಡಿಸು. ಸತ್ಯ ಮಾತುಗಳಾಡಿಸು, ನಿತ್ಯ ಕಾಯಕ ಮಾಡಿಸು. ಶರಣದಾರಿಯಲೆಮ್ಮ ನಡೆಸು, ಶರಣದಾರಿಯಲೆಮ್ಮ ನಡೆಸು, ಸ್ವರ್ಗವಾ ಬಿಡಿಸು, ಮರ್ತ್ಯವಾ ಗೆಲ್ಲಿಸು. ಲೋಕಮಾನ್ಯನೆ ವಿಶ್ವ ಪೂಜ್ಯನೆ ನಿಮ್ಮ ಅರಿವು ಕ್ಷಣ ಕ್ಷಣ. ಲಿಂಗ ಪೂಜೆಯ ಮಾಡಿಸು, ಅಂಗಗುಣಗಳ ಅಳುಕಿಸು. ಲಿಂಗ ಪೂಜೆಯ ಮಾಡಿಸು, ಅಂಗಗುಣಗಳ ಅಳುಕಿಸು. BASAVA MARGAದಲೆಮ್ಮ ನಡೆಸು, ಡಂಬತೆ ಬಿಡಿಸು, ಸರಳತೆ ಕಲಿಸು. ಲೋಕಮಾನ್ಯನೆ ವಿಶ್ವ ಪೂಜ್ಯನೆ ನಿಮ್ಮ ಅರಿವು ಕ್ಷಣ ಕ್ಷಣ. ಕುಲ ಮದವನು ತೊಲಗಿಸು, ಸಕಲ ಜೀವರ ಪ್ರೀತಿಸು. ಕುಲ ಮದವನು ತೊಲಗಿಸು, ಸಕಲ ಜೀವರ ಪ್ರೀತಿಸು. ಶುಕ್ಲ ಶೋಣಿತ ದೊಕ್ಕಲೆಂಬ, ಶುಕ್ಲ ಶೋಣಿತ ದೊಕ್ಕಲೆಂಬ ಸತ್ಯವಾರಿಸು, ನಿತ್ಯವೂ ಗೆಲಿಸು. ಲೋಕಮಾನ್ಯನೆ ವಿಶ್ವ ಪೂಜ್ಯನೆ ನಿಮ್ಮ ಅರಿವು ಕ್ಷಣ ಕ್ಷಣ. ಮನದ ಮೈಲಿಗೆ ತೊಳೆದು ನಿಮ್ಮ ಉಡುಗೆಯ ಮಾಡು, ತೊಡುಗೆಯ ಮಾಡು. ಸಂತೆಯಲಿ ಮನೆ ಮಾಡಿಸು, ಸಂತತನವನಿ ಕರುಣಿಸು. ಸಂತೆಯಲಿ ಮನೆ ಮಾಡಿಸು, ಸಂತತನವನಿ ಕರುಣಿಸು. ಸತ್ಯದ ಕೂರಲಗ ಹಿಡಿಸು, ಸತ್ಯದ ಕೂರಲಗ ಹಿಡಿಸು. ಭಕ್ತಿಯ ಗೆಲಿಸು, ಶಕ್ತಿಯ ಉಳಿಸು.
ಲೋಕಮಾನ್ಯನೆ ವಿಶ್ವ ಪೂಜ್ಯನೆ ನಿಮ್ಮ ಅರಿವು ಕ್ಷಣ ಕ್ಷಣ, ಮನದ ಮೈಲಿಗೆ ತೊಳೆದು ನಿಮ್ಮ ಉಡುಗೆಯ ಮಾಡು, ತೊಡುಗೆಯ ಮಾಡು, ಉಡುಗೆಯ ಮಾಡು, ತೊಡುಗೆಯ ಮಾಡು. ನಿಮ್ಮೆಲ್ಲರಿಗೂ ಪ್ರೀತಿಯ ಗೌರವದ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.